ಹುಲಿವನದಲ್ಲಿ ಇದು ನಮ್ಮ ಮನೆಯ ಕಾನ್ಸೆಪ್ಟ್ ಆಗಿ ನಾವು ಒಂದು ಸಣ್ಣದಾಗಿ ಪುಟ್ಟದಾಗಿ ತೋಟ ಮಾಡಿದ್ವಿ. ಇದರ ಉದ್ದೇಶ ಇಷ್ಟೇ, ಗಿಡಗಳನ್ನು ಬೆಳೆಸೋಣ, ಪರಿಸರ ಉಳಿಸೋಣ, ನಾವು ಕೂಡ ನೆಮ್ಮದಿಯಿಂದ ಇರೋಣ. ಹಾಗೆ ಈ ತೋಟ ಹೀಗಿರ್ಲಿಕ್ಕೆ ಕಾರಣ ಯಾರು ಗೊತ್ತಾ?
ಅವತ್ತು ನೀವು ಸಹ ಪ್ರೆಸೆಂಟ್ ಇಲ್ಲಿದ್ದು ಔಷಧಿ ಹಾಕ್ತಿದ್ವಿ. ಬಟ್ ಅವತ್ತಿಗೂ ಇವತ್ತಿಗೂ ನನ್ನ ಗಿಡ ನನ್ಗೆ ಹೇಳಕ್ ಆಗ್ತಿಲ್ಲ. ನನ್ನ ಮಗನ್ ನೋಡ್ದಂಗೆ ನನಗೆ ಖುಷಿ ಆಗ್ತಾ ಇದೆ. ತುಂಬಾ ಅಂದ್ರೆ ತುಂಬಾ ಖುಷಿ ಆಗ್ತಾ ಇದೆ. ಅದ್ರ ಬಗ್ಗೆ ನಿಮ್ಮ ಔಷಧಿ ಬಗ್ಗೆ ನಾನು ಏನು ಬೇಕಾದ್ರೂ ನಾನು ಹೇಳ್ಕೊಳಕ್ ಹೆಮ್ಮೆ ಪಡ್ತೀನಿ ಸರ್. ಯಾಕೆ ಅಂತಂದ್ರೆ ನಾನು ರಿಸಲ್ಟ್ ತೊಗೊಂಡಿದ್ದೀನಿ. ಬಟ್ ರಿಸಲ್ಟ್ ಬಿಟ್ಟು ನಾನು ಏನೂ ಹೇಳಕ್ ಬರಲ್ಲ. ಇದಕ್ಕೆ ನಾನು ಏನಾದ್ರು ಇನ್ನೊಂದ್ಸತಿ ಹಾಕ್ಬೋದು, ನಾನು ಬೆಳಗ್ಗೆ ಹಾಕಕ್ಕೆ ರೆಡಿ ಇದ್ದೀನಿ ಸರ್. ಭಾಳ ಚೆನ್ನಾಗಿದೆ.
ವಿವಾ ಮಾರ್ಟ್ ಪುಣೆಯಲ್ಲಿ ಕೇಂದ್ರ ಸ್ಥಾನ ಇದೆ. ಅದರ ಎಲ್ಲ ಸರ್ವಿಸ್ ಮಾಡಲಿಕ್ಕೆ ನಮ್ಮ ಕರ್ನಾಟಕದ ನಾರಾಯಣ ಸ್ವಾಮಿ, ದೇವರಾಜು ಮತ್ತು ಮೂರ್ತಿ, ಜಗದೀಶ್, ಈ ಥರದ ಒಂದು ಟೀಮ್ ವರ್ಕ್ ಕರ್ನಾಟಕದಲ್ಲಿದೆ. ಮನೆ ಮನೆಗಳಿಗೆ ರೈತ ರೈತರ ಹತ್ರ ಹೋಗಿ ಸರ್ವಿಸನ್ನು ಮಾಡ್ತಾರೆ. ಗಿಡಗಳಿಗೆ ಅಂದರೆ ಈ ಗಿಡಗಳಿಗೆ ರಾಸಾಯನಿಕ ಗೊಬ್ಬರ ಹಾಕೋ ಬದಲು ನಮ್ಮ ಭೂಮಿಯಲ್ಲಿ ಉತ್ಪತ್ತಿಯಾದ ಗೊಬ್ಬರವನ್ನು ಲಿಕ್ವಿಡ್ ರೂಪದಲ್ಲಿ ಮಾಡಿ ನಮಗೆ ವಿವಾ ಮಾರ್ಟ್ನರ್ ಕೊಟ್ಟಿದ್ದಾರೆ. ವಿವಾ ಮಾರ್ಟ್ ಕೊಟ್ಟು ಆರು ತಿಂಗಳು ಆಯಿತು, ಒಂದು ಸರಿ ಹಾಕ್ಬಿಟ್ಟು ಹೋಗಿದ್ರು. ಇವತ್ತು ಇಡೀ ತೋಟ ಹಸಿರು ಸೀರೆಯಿಂದ ತುಂಬಿದೆ, ಗಿಡದ ತುಂಬ ಹಣ್ಣುಗಳು ಬಿಟ್ಟಿದೆ. ಇದಕ್ಕೆ ಕಾರಣ ವಿವಾ ಮಾರ್ಟ್ ಅವರು ಬಳಸುವ ಕೊಡುವಂತಹ ಈ ಗೊಬ್ಬರ ಇದೆಯಲ್ಲ, ಇಲ್ಲಿನ ಸ್ಥಳದ ಗೊಬ್ಬರ ಇದೆಯಲ್ಲ, ಜೈವಿಕ ಗೊಬ್ಬರ ಇದೆಯಲ್ಲ, ಅದು ಅತ್ಯುತ್ತಮವಾಗಿ ಫಸಲು ಕೊಡುವಂತೆ ಮಾಡಿದೆ.
ನಾವೀಗ ಇಲ್ಲಿ ನಮ್ಮ ಹುಲಿಕಲ್ ಸರ್ ತೋಟದಲ್ಲಿ ಗೊಬ್ಬರನ ಎಲ್ಲ ಗಿಡಗಳು ನಾವು ಹಾಕ್ತಾ ಇದೀವಿ.
ಈ ಗೊಬ್ಬರದ ಮಹತ್ವ ಏನು ಅನ್ನೋ ವಿಚಾರದ ಬಗ್ಗೆ ಎರಡು ಮಾತಾಡೋಕೆ ಇಷ್ಟಪಡ್ತೀನಿ. ಇದು ಬಂದು ಡೆವಲಪರ್ ಅಂತ ಸರ್. ಈ ಡೆವಲಪರ್ ಬಂದು ಇದರಲ್ಲಿ ಭೂಮಿನ ಮೆದು ಮಾಡೋ ಒಂದು ಶಕ್ತಿ ಇದೆ. ಮತ್ತೆ ಭೂಮಿಲಿ ಉತ್ಪತ್ತಿ ಆಗುವಂಥ ಜೀವಕೋಶಗಳೇನೋ ಒಂದು ಗ್ರಾಮ್ ಮಣ್ಣಲ್ಲಿ ಒಂದೂವರೆ ಕೋಟಿ ಇದಾವೆ ಅಂತ ಹೇಳ್ತೀವಿ. ಆ ಒಂದೂವರೆ ಕೋಟಿ ಜೀವಕೋಶದಲ್ಲಿ ಎರೆಹುಳು, ಅಶ್ವಿನಿ ಹುಳು, ಕುಮಾರ ಹುಳು, ಗೆಜ್ಜೆ ಹುಳು ಇವೆಲ್ಲ ರೈತನ ಮಿತ್ರ, ಎಕೋ ಫ್ರೆಂಡ್ಲಿ ಬ್ಯಾಕ್ಟೀರಿಯಾಸು. ಅಂತ ಬ್ಯಾಕ್ಟೀರಿಯಾಗಳನ್ನ ಕ್ರಿಯೇಟ್ ಮಾಡೋಂಥ ಶಕ್ತಿ ಇದಕ್ಕಿದೆ. ಮತ್ತೆ ನೀರನ್ನ ಅತಿ ಹೆಚ್ಚು ನೀರೇನು ಬಂದ್ರೆ ಗಿಡಕ್ಕೆ ಎಷ್ಟು ಬೇಕೋ ಅಷ್ಟು ಹಿಡಿದಿಟ್ಕೊಳ್ಳೋಂಥ ಒಂದು ಶಕ್ತಿ ಈ ಡೆವಲಪರ್ ಇದೆ ಡೆವಲಪರ್ ಅಲ್ಲಿ ಇದು ಬಂದು ನಾಲ್ಕು ಲೋಡು ಕೊಟ್ಟಿಗೆ ಗೊಬ್ಬರ ಸಮ ಸರ್. ಆ ರೀತಿ ಇದೆ. ನ್ಯಾನೋ ಟೆಕ್ನಾಲಜಿಯಿಂದ ಮಾಡಿರೋಂಥ ಒಂದು ಪ್ರಾಡಕ್ಟ್ ಇದು. ಎರಡನೇದಾಗಿ ಬಂದು ಇದು ಕಿಸಾನ್ ಕಿಂಗ್ ಅಂತೇಳಿ. ಈ ಕಿಸಾನ್ ಕಿಂಗು ಪೇಟೆಂಟೆಡ್ ಪ್ರಾಡಕ್ಟ್, ಏಳು ಕಂಟ್ರಿನಲ್ಲಿ ಇದು ಪೇಟೆಂಟ್ ಆಗಿರೋಂಥ ಒಂದು ಪ್ರಾಡಕ್ಟು. ಇದರಲ್ಲಿ ಎನ್ ಪಿ ಕೆ ಒಟ್ಟಿಗೆ ಇದೆ. ಜನರಲ್ ಆಗಿ ನಾವು ಬೇರೆ ಗೊಬ್ಬರಗಳಲ್ಲಿ ಹೋದಾಗ ಎನ್ ಪಿ ಕೆ ಮೂರು ಸಪ್ರೇಟ್ ತಗೋಬೇಕಾಗುತ್ತೆ, ಬಟ್ ಇದರಲ್ಲಿ ಒಂದು ಎನ್ ಪಿ ಕೆ ಒಟ್ಟಿಗೆ ಇದೆ. ಜೊತೆಗೆ nutritions, micro nutritions, secondary nutritions ಏನು calcium, magnesium, nickel, lead, iron ಮತ್ತೆ ಬೋರಾನ್ ಕಂಟೆಂಟ್ಸ್ ಏನಿದೆ ಇದರಲ್ಲಿದೆ. ಮೈನ್ ಇದು ಭೂಮಿನ ಫಲವತ್ತತೆ ಜೊತೆಗೆ ಪಿ ಎಚ್ ಮೇಂಟೈನ್ ಮಾಡುತ್ತೆ. ಪೊಟೆನ್ಷಿಯಲ್ ಆಫ್ ಹೈಡ್ರೋಜನ್ ಏನಿದೆ ಸಾವಯವ ಇಂಗಾಲನ ಕರೆಕ್ಟಾಗಿ ಮೇಂಟೈನ್ ಮಾಡುತ್ತೆ. ಜನರಲ್ ಆಗಿ ಗೊತ್ತಿದೆ six point two six point five to seven ಇದ್ರೆ ಭೂಮಿ ಅತ್ತು ಅತ್ಯುತ್ತಮವಾಗಿ ಇದೆ ಅಂತ ಹೇಳಿ. ಅದಕ್ಕಿಂತ ಕಡಿಮೆ ಇದ್ರೆ ಮತ್ತೆ ಜಾಸ್ತಿ ಇದ್ರೆ ಭೂಮಿ ಅದು ಉತ್ಕೃಷ್ಟವಾಗಿರಲ್ಲ. ಸೊ ಹಾಗಾಗಿ ಈ ಕಿಸಾನ್ ಕಿಂಗ್ ಬಂದು ಅದ್ಭುತವಾದ ಪ್ರಾಡಕ್ಟು. ಇದ್ರ ಮಹತ್ವ ಹೇಳ್ಬೇಕು ಅಂದ್ರೆ ಇನ್ನು ತುಂಬಾ ಇದೆ. ಇದೆಲ್ಲ ಒಂದು ಸ್ಪ್ರೇ ಕೊಟ್ಟರು ಸಾಕು, ತುಂಬಾ ಒಂದು ರಿಸಲ್ಟ್ ಬರ್ತದೆ. ಮೂರನೇದು ಬಂದು ಸರ್ ಗ್ರೋತ್. ಈ ಗ್ರೋತ್ ಬಂದು ಗಿಡದ ಬೆಳವಣಿಗೆ ಮತ್ತೆ ಗಿಡನ ಹಸಿರು ಮಾಡೋದು, ದ್ಯುತಿ ಸಂಶ್ಲೇಷಣಾ ಕ್ರಿಯೆಯಿಂದ ಗಿಡ ಏನು ಆಹಾರ ಬೇಕಾರಂತಂದ್ರೆ ವಾತಾವರಣದಲ್ಲಿ ಎಳ್ಕೊಳ್ಳುತ್ತೆ. ಮೂರನೇದಾಗಿ ಗಿಡದ ಬೆಳವಣಿಗೆ ಮತ್ತೆ ಬ್ರಾಂಚಸ್ ಮಾಡೋದಕ್ಕೆ, ಹೂಗಳ ಸಂಖ್ಯೆ, ಕಾಯಿಗಳ ಸಂಖ್ಯೆ ಜಾಸ್ತಿ ಮಾಡೋದಕ್ಕೆ ಇವು ತುಂಬಾ ಪ್ರಾಡಕ್ಟ್. ಜೊತೆಗೆ ನಮ್ಮಲ್ಲಿ ಇನ್ನೂ ಆರು ಪ್ರಾಡಕ್ಟ್ ಇದೆ ಸರ್, ಒಟ್ಟು ಒಂಬತ್ತು ಅಗ್ರಿಕಲ್ಚರ್ ಪ್ರಾಡಕ್ಟ್ ಇದೆ. ಜನರಲ್ ಆಗಿ ಮೂರು ಪ್ರಾಡಕ್ಟ್ ನಾವು ಬಳಸಿದ್ರೆ ಸಾಕಾಗ್ತದೆ. ಉತ್ತಮವಾದ ಪ್ರಾಡಕ್ಟ್ ಅಂತ ಹೇಳಕ್ ಇಷ್ಟಪಡ್ತೀನಿ.
ವಿವೋ ಮಾರ್ಟ್ನ ಕಿಸಾನ್ ಕಿಂಗ್ ಎನ್ನುವಂತಹ ಪ್ರಾಡಕ್ಟ್ ಏನಿದೆ ಅದು ಬೇರೆ ಗೊಬ್ಬರಗಳಿಗೆ ಹೋಲಿಕೆ ಮಾಡಿದ್ರೆ ಎನ್ ಪಿ ಕೆ ಮೂರು ಕೂಡ ಬೇರೆ ಗೊಬ್ಬರಗಳ.
ಈ ಅಡಿಕೆ ತೋಟದಲ್ಲಿ ಸಾಮಾನ್ಯವಾಗಿ ಬರೋಂಥ ಹಳದಿ ರೋಗ, ಮತ್ತು ಬೇರುಕೊಳೆ ರೋಗ, ಮತ್ತು ಸುಳಿಕಟ್ಟು ರೋಗ, ಹರಳುದ್ರದು, ಅಂಡಡ್ಕಾಗೋದು, ನುಸಿಪೀಡೆ ಬರೋದು ಏನು ಬರುತ್ತೆ ಅದನ್ನೆಲ್ಲ ಇದು ಅವಾಯ್ಡ್ ಮಾಡುತ್ತೆ. ಜೊತೆಗೆ ಇದು ಅಣಬೆ ರೋಗ ಅಂತ ಒಂದು ಮಾರಕವಾದ ರೋಗ ನೋಡಿ. ಇಂಥ ಅಣಬೆ ರೋಗ ಬಂದರೆ ಗಿಡಗಳು ನಾಶ ಆಗ್ತವೆ. ಈ ಅಣಬೆ ರೋಗಕ್ಕೆ ಉತ್ತಮವಾದ ಒಂದು ಪ್ರಾಡಕ್ಟ್ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾವುದೇ ರೈತರು ಅಣಬೆ ರೋಗ ಇರೋರು ನಮ್ಮ ಪ್ರಾಡಕ್ಟನ್ನು ಬಳಸಿದ್ರೆ ಕನಿಷ್ಠ ಮೂರು ತಿಂಗಳೊಳಗಡೆ ಆ ಗಿಡ ಮತ್ತೆ ಚೇತರಿಕೆಕೊಂಡು ಮತ್ತೆ ಅದು ಒಂಬಳೆ ಹೊಡೆಯಕ್ಕೆ ಸ್ಟಾರ್ಟ್ ಆಗುತ್ತೆ. ಜನರಲ್ ಆಗಿ ನೋಡ್ಬೋದು ನೋಡಿ, ಇಲ್ಲೊಂದು ನೀವು ಸುಳ್ಕಟ್ಟು ರೋಗದ ಗಿಡ ಇದೆ. ಇದು ನಾವು ಕಳೆದ ಬಾರಿ ನಾವು ಗೊಬ್ಬರ ಹಾಕ್ಬೇಕಾದ್ರೆ ಅದು ಸುಳಿ ಕಟ್ಟಿತ್ತು ನೋಡಿ, ಎಲ್ಲ ಮುತ್ರಾಗಿತ್ತು. ಮತ್ತೆ ಮೇಲಿನ ಗರಿ ನೋಡಿ ಈಗ ಎಷ್ಟು ಕತ್ತಿ ತರ ಬಂದಿದೆ, ಹೊಸ ಚಿಗುರಾಗಿದೆ. ಎರಡನೇದಾಗಿ ನೋಡಿ ಸರ್, ಈ ರೋಗಗಳೇನಿದೆ ಉದಾ ಉತ್ತು ಒಂದು ಉದಾಹರಣೆ ಕೊಡ್ತೀನಿ ನೋಡಿ. ಇದು ಬೇರುಳ ಬಾಧೆ ಅಂತ ಹೇಳಿ ಗಿಡ ಹೊರಟೋಗಿತ್ತು. ನಮ್ಮ ಗೊಬ್ಬರ ಬಳಸಿದ ಮೇಲೆ ನೋಡಿ ಪೂರ್ತಿ ಒಣಗೋಗಿದೆ. ಬಟ್ ಈಗ ನಮ್ಮ ಗೊಬ್ಬರ ಬಳಸಿದ ಮೇಲೆ ಚಿಗುರ್ತಾ ಇದೆ. ಇದು ನೇರವಾದ ಒಂದು ಉದಾಹರಣೆ ಅಂತ ಹೇಳ್ಬೋದು ಸರ್. ಜೊತೆಗೆ ಹಳದಿ ಗಿಡಗಳು ಏನಿತ್ತಲ್ಲ, ಹಳದಿ ಫುಲ್ ಗ್ರೀನಿಶ್ ಆಗುತ್ತೆ. ನೈಟ್ರೋಜನ್ ಕಂಟೆಂಟ್ಸ್ ಏನಿದೆ ಗಿಡಕ್ಕೆ ಎಷ್ಟು ಬೇಕೋ ಅಷ್ಟು ತಗೊಳ್ಳೋ ಅಂತ ಒಂದು ಕೆಪಾಸಿಟಿ ಈ ಗೊಬ್ಬರದಲ್ಲಿದೆ ಸರ್.
ಇದಿಷ್ಟೇ ಅಲ್ಲ, ವಿವೋ ಮಾರ್ಟ್ನ ಇತರ ಪ್ರಾಡಕ್ಟ್ಗಳು ಕೂಡ ರೈತರಿಗೆ ಹೆಚ್ಚಿನ ರೀತಿ ಲಾಭ ನೀಡುವಂತಹ ಕೆಲಸವನ್ನ ಮಾಡ್ತಾ ಇದೆ. ಡಾಕ್ಟರ್ ಹುಲಿಕಲ್ ನಟರಾಜ್ ಅವರು ಸಹ ತಮ್ಮ ಹುಲಿವನ ತೋಟಕ್ಕೆ ಇದೇ ಪ್ರಾಡಕ್ಟ್ಗಳ ಗೊಬ್ಬರವನ್ನ ಬಳಕೆ ಮಾಡಿದ್ದು ಇಡೀ ತೋಟ ಹಚ್ಚ ಹಸಿರಿನಿಂದ ಕಂಗೊಳಿಸ್ತಾ ಇದೆ. ಇನ್ನು ಈ ವಿವೋ ಮಾರ್ಟ್ ಕಂಪನಿ ಪುಣೆಯಲ್ಲಿದೆ. ಈ ಒಂದು ಪ್ರಾಡಕ್ಟ್ಗಳು ಬೇಕು ಎಂದರೆ ರೈತರಿರುವಂತಹ ಜಾಗಕ್ಕೆ ಕಂಪನಿಯವರು ಬಂದು ಉತ್ಪನ್ನಗಳನ್ನು ನೀಡಿ ಅದರಿಂದ ಆಗುವಂತಹ ಪ್ರಯೋಜನ, ಲಾಭ ಹಾಗೂ ಬಳಕೆ ಮಾಡುವಂತಹ ವಿಧಾನ ಹಾಗೂ ಅದರಿಂದ ಏನೆಲ್ಲ ಲಾಭವನ್ನ ಗಳಿಸಬಹುದು ಎಂಬುದನ್ನು ತಿಳಿಸಿಕೊಡುತ್ತಾರೆ.